ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. K G N news Hukkeri YouTube channel Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ನಿನ್ನೆ ದಿವಸ ನಮ್ಮ ರಾಜ್ಯ ಸರ್ಕಾರ ಏನು ಒಂದು ಬೆಲೆ ನಿಗದಿ ಮಾಡೈತಿ, ಆ ನಿಗದಿಗೆ ನಮ್ದು ಯಾವುದೇ ರೀತಿಯ ಸಂಪೂರ್ಣ ಬೆಂಬಲ ಅಂತ ಇಲ್ಲ. ಯಾಕಪ್ಪ ಅಂದ್ರ ಮೂರ್ ಸಾವಿರದ ಮೂರ್ನೂರು ರೂಪಾಯಿ ಏನ್ ದರ ದರ ನಿಗದಿ ಮಾಡಿದಾರ. ಆ ದರ ನಿಗದಿತ ಒಳಗ ಕೆಲವೊಂದ ಅವರು ಷರತ್ತುಗಳನ್ನ ಇಟ್ಟಿದಾರ. ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಬಂದ್ರ ಮಾತ್ರ ಆ, ಆ ಧಾರಣೆ ಕೊಡಕ್ ಸಾಧ್ಯತೆ. ಆ ಧಾರಣೆ ಕೊಡಕ್ ಸಾಧ್ಯ ಇದ್ರೂ ಕೂಡ ಮೂರ್ ಸಾವಿರದ ಎರಡು ನೂರು ರೂಪಾಯಿ ಆ, ಮೊದಲನೇ ಕಂತವಾಗಿ, ಐವತ್ತು ರೂಪಾಯಿ ಫ್ಯಾಕ್ಟ್ರಿ ಫ್ಯಾಕ್ಟ್ರಿಗಳಿಂದ, ಇನ್ನು ಉಳಿದ ಐವತ್ತು ರೂಪಾಯಿ ಸರ್ಕಾರದಿಂದ ಸೇರಿಸಿ ಆರು ತಿಂಗಳು ಬಿಟ್ಟು ಕ- ಕ- ರೈತರ ಖಾತೆಗೆ ಜಮಾ ಮಾಡ್ತಕ್ಕಂಥ ವಿಷಯವನ್ನು ನಿನ್ನೆ ಪ್ರಸ್ತಾಪ ಮಾಡಿದ್ದಾರೆ. ಈ ಪ್ರಸ್ತಾಪಕ್ಕ ನಮ್ಮದು ಯಾವ್ದು ಯಾವ- ಯಾವುದೇ ಸಂಘಟನೆಗಳಿಂದ ಬೆಂಬಲ ಇಲ್ಲ. ಮತ್ತು ಅದರ ಜೊತೆಗೆ ನಮ್ಮ ಸಂಘಟನೆದಂತೆ ಬೆಂಬಲ ಇಲ್ಲವೇ ಇಲ್ಲ. ಕಬ್ಬು ಬೆಳೆಗಾರರು ಇದಕ್ಕೆ ಸಹಮತಿ ಇಲ್ಲ. ಇದಕ್ಕಾಗಿ ನಾವು ಹೋರಾಟಕ್ಕೆ ಸದಾ ಇರ್ತೀವಿ, ಸದಾ ನಿಲ್ಲಾಕ ನಾವು ತಯಾರಿದ್ದೇವೆ ಅಂತ ಈ ಮೂಲಕ ಮಾಧ್ಯಮದ ಮೂಲಕ ಆ, ಸ- ರಾಜ್ಯ ಸರ್ಕಾರಕ್ಕೆ, ಸಕ್ಕರೆ ಸಚಿವರಿಗೆ, ಫ್ಯಾಕ್ಟರಿ ಮಾಲೀಕರಿಗೆ ಹೇಳಕ್ ಇಚ್ಛೆ ಪಡ್ತೀವಿ.
ಅವ್ರಿಂದ ನಿರಂತರ ಹೋರಾಟ ಮಾಡೋದು.
ಸಂದರ್ಭ ಸಂದರ್ಭಕ್ಕೆ ತಕ್ಕಂತೆ ನಮ್ಮ ವರಿಷ್ಠರ ಮೇಲಿನ ಆದೇಶದ ಮೇರೆಗೆ ನಾವು ಮುಂದಿನ ಕಾರ್ಯರೂಪಕ್ಕೆ ಬರುವಂತದ್ದು ವಿಚಾರ ಮಾಡ್ತೀವಿ.
ಈಗ ಅಲ್ಲಿ ಚೆನ್ನಪ್ಪ ಪೂಜಾರು ಗುರ್ಲಾಪುರ ಅವರೆಲ್ಲ ಸ್ಟಾರ್ಟ್ ಮಾಡಿದ್ರೆ ಅಥವಾ ಇದು ಬಂದಿದೆ?
ಅದ್ರ ಮಾಹಿತಿ ನಮಗೆ ಸಂಪೂರ್ಣ ಮಾಹಿತಿನ ದೊರಕಿಲ್ಲ. ಅವ್ರು ಏನ್ ಮಾಡ್ತಾರ, ಬಿಡ್ತಾ ಇದಾರ, ಏನ್ ಅದ್ರದ್ದು ಮಾಹಿತಿ ನಮ್ಮ ಕಡೆ ಇಲ್ಲ.
ಇಲ್ಲಿಗ ತಹಸೀಲ್ದಾರ್ ಬಂದ್ರೆ ಏನು ಅಂತ ಹೇಳ್ತೀನಿ? ಹುಕ್ಕೇರಿ ತಹಸೀಲ್ದಾರ್ ಬಂದಿಲ್ಲ ಸರ್, ಏನು ಅಂತ ಹೇಳ್ತೀನಿ?
ತಹಶೀಲ್ದಾರ್ ಅವರು ನಿಮ್ಮ ನಿರಂತರ ಹೋರಾಟಕ್ಕೆ ಇಳಿಯೋರಿದ್ರು ಅಥವಾ ಹಿಂದೆ ತಕೊಳ್ಳೋದಕ್ಕೆ ಕೇಳಕ್ ಬಂದಿದ್ರು. ಅವ್ರಿಗೂ ಕೂಡ ನಾವು ಇದನ್ನ ಹೇಳಿದೀವಿ, ಆ, ನಮ್ಮ ವರಿಷ್ಠರ ಜೊತೆ ಮಾತಾಡಿ ಮುಂದಿನ ಕ- ರೂಪಕ್ಕೆ ಹೋಗೋದು ಅಥವಾ ರೂಪಾಂತರ ತಗೊಳ್ಳೋದು ಬೇಡ ಅಂತ ವಿಚಾರ ಮಾಡಿ ಹೇಳ್ತೇವೆ ಅಂತ ಹೇಳಿದೀವಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ನಿಗದಿತ ಬೆಲೆ ಸಿಗುತ್ತೈತಿ. ಇಲ್ಲ ಅಂತಂದ್ರೆ ನಮ್ಮದು ಎಲ್ಲ ಶುಗರ್ ಫ್ಯಾಕ್ಟ್ರಿಯಲ್ಲಿ ಹನ್ನೊಂದು ರಿಕವರಿ ತೆಗೆದಂತಂದ್ರೆ ಹನ್ನೊಂದು ಫ್ಯಾಕ್ಟ್ರಿಯಲ್ಲಿ ಮಾತ್ರ ಐತಿ. ಉಳಿದ ಫ್ಯಾಕ್ಟ್ರಿ ಎಲ್ಲ ಒಂಬತ್ತು ಹತ್ತು ಅದಾವ. ನಮ್ಮಲ್ಲಿ ಮೂರು ಫ್ಯಾಕ್ಟ್ರಿಗಳಲ್ಲಿ ಯಾರೂ ಹನ್ನೊಂದು ತೆಗೆದಿಲ್ಲ. ಈ ಮೂರು ಫ್ಯಾಕ್ಟ್ರಿಯಲ್ಲಿ ಯಾರೂ ಹನ್ನೊಂದು ತೆಗೆದಿಲ್ಲ. ರೈತರಿಗೆ ದೊಡ್ಡ ಮೋಸ ಐತಿ ಇದು. ರಾಜ್ಯ ಸರ್ಕಾರ ಮತ್ತು ಫ್ಯಾಕ್ಟ್ರಿ ಮಾಲಕರು ರೈತರಿಗೆ ಒಂದು ಬದ್ನಿ ಊಟ ಇಟ್ಟಿದ್ದಾರೆ ಇವರು. ಯಾಕಂತಂದ್ರೆ ಇವ್ರ ಮುಂದೆ ರೈತರ ಉದ್ಧಾರ ಮಾಡೋರಲ್ಲ ಇಂಥ ಲಜ್ಜೆಗೆಟ್ಟ ಸರ್ಕಾರ ಮತ್ತು ಫ್ಯಾಕ್ಟ್ರಿ ಮಾಲಕರು. ನೀವು ತಕ್ಷಣ ಅದನ್ನ ಏನೈತಿ ಅದನ್ನ ರದ್ದುಗೊಳಿಸಿ ರೈತರಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ತಕ್ಷಣ ನೀವು ಕೊಡ್ತೇವೆ ಅಂತ ಹೇಳಿದ್ರೆ ನಮ್ಮ ಹೋರಾಟವನ್ನು ಹಿಂತೆಗಿತೇವೆ. ಅದರ ಮುಂದೆ ಉಗ್ರವಾದ ಹೋರಾಟ ನಮ್ಮದ ಪ್ರಾರಂಭ ಆಗ್ತೈತೆ ಅಂತೇಳಿ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಮತ್ತೆ
ಅಂತ ಹೇಳೋದು ಎಲ್ಲರೂ.